ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾಳೆ ಏನಂತ ಗೊತ್ತಲ್ವಾ? ವೈಕುಂಠ ಏಕಾದಶಿ. ಎಲ್ಲಾ ದಿನಗಳಿಗಿಂತ ಶ್ರೇಷ್ಠವಾದ ಪವಿತ್ರವಾದ ದಿನ ವೈಕುಂಠ ಏಕಾದಶಿ. ಈ ವೈಕುಂಠ ಏಕಾದಶಿ ಅನ್ನೋದು ಶ್ರೀ ಮಹಾವಿಷ್ಣುವಿಗೆ ಅತ್ಯಂತ ಇಷ್ಟವಾದ ಒಂದು ದಿನ. ಪರಮ ಪಾವನವಾಗುವಂತಹ ಈ ಒಂದು ದಿನ ಸೂರ್ಯನು ಧನುರಾಶಿಯಲ್ಲಿರುವಾಗ ಬರುವಂತಹ ಶುಕ್ಲ ಏಕಾದಶಿಯನ್ನು ವೈಕುಂಠ ಏಕಾದಶಿ ಅಂತ ಕರೀತಾರೆ. ಮುಕ್ಕೋಟಿ ದೇವತೆಗಳು ಪ್ರಸನ್ನವಾಗುವಂತಹ ಈ ಒಂದು ದಿನ ಸಾಕ್ಷಾತ್ ಶ್ರೀ ಮಹಾವಿಷ್ಣುವಿನ ಅನುಗ್ರಹ ಸಿಗುವಂತಹ ಒಂದು ಪವಿತ್ರವಾದ ದಿನ. ಇಂತಹ ಒಂದು ಪವಿತ್ರವಾದ ಒಂದು ದಿನವನ್ನು ಯಾವ ರೀತಿ ಆಚರಿಸ್ಕೊಳ್ಬೇಕಂದ್ರೆ, ದಿನಪೂರ್ತಿ ಶ್ರೀ ಮಹಾವಿಷ್ಣುವಿನ ಧ್ಯಾನದಲ್ಲಿ ಇದ್ದು ಶ್ರೀ ಮಹಾವಿಷ್ಣುವಿನ ನಾಮಸ್ಮರಣೆಯನ್ನು ಮಾಡುತ್ತಾ, ಶ್ರೀ ಮಹಾವಿಷ್ಣುವಿಗೆ ಸೇವೆ ಸಲ್ಲಿಸುತ್ತಾ, ಶ್ರೀ ಮಹಾವಿಷ್ಣುವಿನ ಭಕ್ತಾದಿಗಳೊಂದಿಗೆ ಸತ್ಸಂಗವನ್ನು ಮಾಡುತ್ತಾ ಮಾನಸಿಕವಾದ ಒಂದು ಭಕ್ತಿಯನ್ನು ಹೆಚ್ಚಿಸಿಕೊಂಡರೆ ಆ ಒಂದು ದಿನ ಎಲ್ಲರಿಗೂ ಒಂದು ಪಾವನವಾಗುವಂತ ಒಂದು ದಿನ ಆಗುತ್ತೆ ಅಂತ ಶಾಸ್ತ್ರಗಳಲ್ಲಿ ವೇದಗಳಲ್ಲಿ ಹೇಳಲಾಗಿದೆ. ಮುಖ್ಯವಾಗಿ ವೈಕುಂಠ ಏಕಾದಶಿ ದಿನದಂದು ಏನ್ ಮಾಡ್ಬೇಕಂದ್ರೆ ಉಪವಾಸವನ್ನು ಮಾಡ್ಬೇಕು. ಕೆಲವ್ರು ಏನ್ ಮಾಡ್ತಾರೆ ಅಂದ್ರೆ ಅವ್ರಿಗೆ ಇಷ್ಟ ಬಂದ ದಿನದಂದು ಉಪವಾಸವನ್ನು ಮಾಡ್ತಾರೆ. ಅವ್ರಿಗೆ ಇಷ್ಟವಾದ ದಿನದಂದು ಉಪವಾಸ ಮಾಡ್ಬೇಕು ಅಂತ ಯಾವುದೇ ಶಾಸ್ತ್ರದಲ್ಲಾಗ್ಲಿ ವೇದದಲ್ಲಾಗ್ಲಿ ಹೇಳಿಲ್ಲ. ಏಕಾದಶಿಯ ದಿನದಂದು ಮಾತ್ರ ಉಪವಾಸವನ್ನ ಮಾಡ್ಬೇಕು ಅಂತ ಹೇಳಿರುದು. ಬೆಳಿಗ್ಗೆ ಬ್ರಹ್ಮ ಮುಹೂರ್ತದಲ್ಲಿ ನಿದ್ದೆ ಏಳ್ಬಿಟ್ಟು ಮನೆಯನ್ನ ಕ್ಲೀನ್ ಮಾಡ್ಕೊಂಡ್ಬಿಟ್ಟು ಸೂರ್ಯೋದಯ ಆಗಕ್ಕೂ ಮುಂಚೆ ಪೂಜೆ ಮುಗ್ದಿರ್ಬೇಕು. ಉಪವಾಸ ಅಂದ್ರೆ ಯಾವ ರೀತಿ ಇರ್ಬೇಕು ಅಂತ ಈಗಲೂ ಎಷ್ಟೋ ಜನರಿಗೆ ಗೊತ್ತೇ ಇಲ್ಲ. ಉಪವಾಸ ಅಂದ್ರೆ ಉಪ ಹತ್ತಿರ, ವಾಸ ಇರೋದು, ಅಂದ್ರೆ ಭಕ್ತಿಯಿಂದ ಭಗವಂತನಿಗೆ ಹತ್ತಿರವಾಗಿ ಇರೋದು ಅಂತ ಅರ್ಥ. ಅಂದ್ರೆ ಸದಾ ಭಗವಂತನ ನಾಮಸ್ಮರಣೆ ಮಾಡ್ಕೊಳ್ತಾ ಇರೋದಕ್ಕೆ ಉಪವಾಸ ಅಂತ ಕರೆಯೋದು. ಮನಸ್ಸಿನಲ್ಲಿ ಪ್ರೀತಿಯಿಂದ ಇಷ್ಟವಾಗಿ ಮಾಡಿದ್ರೆ ಮಾತ್ರ ಉಪವಾಸದ ಪ್ರತಿಫಲ ಸಿಗುತ್ತೆ. ಕಷ್ಟ ಅನ್ಕೊಂಡು ಬಲವಂತಾಗಿ ಮಾಡಿದ್ರೆ ಅದರ ಪ್ರತಿಫಲ ಸಿಗೋದಿಲ್ಲ. ಪೂರ್ತಿಯಾಗಿ ನಮ್ಮ ಮನಸ್ಸನ್ನು ಭಗವಂತನಿಗೆ ಅರ್ಪಿಸಿ ಉಪವಾಸ ಮಾಡಿದ್ರೆ ಅಂತಹ ಸಮಯದಲ್ಲಿ ಹಸಿವು ಬಾಯಾರಿಕೆ ಆಗ್ದಂಗೆ ಆ ಭಗವಂತ ನಮ್ಗೆ ನಿಯಂತ್ರಣ ಮಾಡಿಕೊಳ್ಳುವ ಒಂದು ಶಕ್ತಿಯನ್ನು ಕೊಡ್ತಾನೆ. ಇಂತಹ ಪವಿತ್ರವಾದ ವೈಕುಂಠ ಏಕಾದಶಿಯ ದಿನದಂದು ಭಕ್ತಾದಿಗಳೆಲ್ಲರೂ ಉತ್ತರಾಭಿಮುಖವಾಗಿ ಇರುವಂತಹ ಒಂದು ದ್ವಾರದ ಮುಖಾಂತರ ಬಂದು ಶ್ರೀ ಮಹಾವಿಷ್ಣುವಿನ ದರ್ಶನ ಭಾಗ್ಯವನ್ನು ಪಡೆಯುತ್ತಾರೆ. ಹಾಗೂ ಈ ವೈಕುಂಠ ಏಕಾದಶಿ ದಿನದಂದು ಸ್ವರ್ಗದ ಬಾಗಿಲುಗಳು ತೆರೆದಿರ್ತವೆ ಅಂತ ಹೇಳ್ತಾರೆ. ಎಲ್ಲಾ ವ್ರತಗಳಿಗಿಂತ ಶ್ರೇಷ್ಠವಾದ ವ್ರತ ಯಾವ್ದಾದ್ರು ಇದೆ ಅಂದ್ರೆ ಅದು ಏಕಾದಶಿ ವ್ರತ. ಬೇರೆ ಯಾವುದೇ ವ್ರತಗಳು ಮಾಡಿದ್ರು ಸಹ ಏಕಾದಶಿಯ ವ್ರತವನ್ನು ಮಾಡದೇ ಇದ್ರೆ ಆ ಪ್ರತಿಫಲ ಅನ್ನೋದು ಸಿಗೋದಿಲ್ಲ. ವೈಕುಂಠ ಏಕಾದಶಿಯ ದಿನದಂದು ಬರುವ ಏಕಾದಶಿ ವ್ರತವನ್ನು ಮಾಡಿದ್ರೆ ಬೇರೆ ಯಾವುದೇ ವ್ರತಗಳನ್ನು ಮಾಡುವ ಒಂದು ಅವಶ್ಯಕತೆ ನಮ್ಗೆ ಇರೋದಿಲ್ಲ. ಇಂತಹ ಪವಿತ್ರವಾದ ವೈಕುಂಠ ಏಕಾದಶಿಯ ದಿನದಂದು ಆ ಶ್ರೀ ಮಹಾವಿಷ್ಣುವಿನ ಅನುಗ್ರಹ ಎಲ್ಲ ಭಕ್ತಾದಿಗಳ ಮೇಲೆ ಇದ್ದು ಎಲ್ಲರಿಗೂ ಮನೋಧೈರ್ಯವನ್ನು ತುಂಬಿ ಬಾಹ್ಯ ಪ್ರಪಂಚದಲ್ಲಿರುವ ಕೆಟ್ಟ ಶಕ್ತಿಗಳು, ಕೆಟ್ಟ ಗ್ರಹಗಳು, ಕೆಟ್ಟ ಆಲೋಚನೆಗಳನ್ನು ಎದುರಿಸುವ ಒಂದು ಶಕ್ತಿಯ ಭಗವಂತ ಎಲ್ರಿಗೂ ಕೊಳ್ಳಿ ಅಂತ ಪ್ರಾರ್ಥಿಸೋಣ. ಓಂ ನಮೋ ನಾರಾಯಣಾಯ.